ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ರಾಯರೋ ಅಲ್ಲಿ ರಾಯರ ಭಕ್ತನು ಅಂತ ಹೇಳುತ್ತಾ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠದ ಶಣ ಸಂಕಲ್ಪದ ಮೂವತ್ತೈದನೇ ಮಠವನ್ನ ನಾನು ಇಂದು ತೋರಿಸಲಿಕ್ಕೆ ಬಂದಿದ್ದೇನೆ. ಇದು ಬಂದು ರಾಜಾಜಿನಗರದ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಇಂದು ಇದು ಮೂವತ್ತೈದನೇ ಸಂಕಲ್ಪದ ಮಠವನ್ನು ತೋರಿಸಲಿಕ್ಕೆ ಬಂದಿದ್ದೇನೆ. ಮಹಾಮಹಿಮರು ಅಗಮ್ಯ ಮಹಿಮರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ತೋರಿಸುವಂತಹ ಭಾಗ್ಯ ನನ್ನದಾಗಿದ್ದು, ಶ್ರೀ ರಾಘವೇಂದ್ರ ಸ್ವಾಮಿಗಳ ವಿಶೇಷ ಸನ್ನಿಧಾನವನ್ನ ನಾನು ಇಲ್ಲಿ ತೋರಿಸಲಿಕ್ಕೆ ಬಂದಿದ್ದೇನೆ.
ಇರ್ಬೇಕಾದ್ರೆ ಎಲ್ಲ ಬಂದು ಅವರು ಬರ್ತಿದ್ರು.
ಎಲ್ಲರೂ ಬರ್ತಿದ್ರು.
ಆಮೇಲೆ ನಮ್ಮ ತಂದೆ ಮನ್ಸಿಗೆ ತುಂಬಾ ಬೇಜಾರು, ಏನಪ್ಪ ಇವ್ರು ಇಷ್ಟು ಗಲಾಟೆ, ಇಲ್ಲೆಲ್ಲ ಇಷ್ಟಿದೆ ಅಂತೇಳಿ. ಆಮೇಲೆ ಆ ಆ ದಿವಸ ರಾತ್ರಿ ನಮ್ಮ ತಂದೆ ಕನಸಿನಲ್ಲಿ ಆ ಗುರುಗಳು ಬಂದು, ಯಾಕೆ ಮಗು ನೀನ್ ಹೀಗೆ ಹೇಳ್ತೀಯಾ ಅಂತ. ಅಷ್ಟ್ ಅದೇ ಫಸ್ಟು ಜೀವನದಲ್ಲಿ ಅವರಿಗಾಗಿದ್ದು. ಅಷ್ಟ್ರ ಮೇಲೆ ಎಲ್ ತುಂಬಾ ದೊಡ್ಡ ಸಂಸಾರ, ಎಲ್ಲರಿಗೂ ಮದುವೆ ಮಾಡೋದು, ಹೀಗೆ ತುಂಬಾ ಬೇಜಾರಾಗಿ ನಮ್ಮ ತಂದೆ ನಮ್ಮ ತಂದೆ ಅವ್ರ ಭಾವನ ಜೊತೆಯಲ್ಲಿ ಮಂತ್ರಾಲಯಕ್ಕೆ ಹೋದ್ರು.
ಒಬ್ರು ಒಪ್ಪತ್ತು ಊಟ ಮಾಡ್ಕೊಂಡು
ನನ್ಗಿಲ್ಲಿ ಏನು ಆಗೋದಿಲ್ಲ, ತುಂಬಾ ಕಷ್ಟ ಅಂತೇಳಿ ಕಣ್ಣೀರಿಡ್ತಾ ಅಲ್ಲಿ ಮಂತ್ರಾಲಯದಲ್ಲಿ ಬ್ರ ತುಂಬಾ
ಹಾ, ತುಂಬಾ ಬಡತನ.
ಬಡತನ, ಹೌದು.
ಬಡತನ, ನಾವು ಒಂದು ಹೊತ್ತು ಊಟ ಮಾಡೋದೇ ದೊಡ್ಡದು ಆ ಕಾಲದಲ್ಲಿ.
ಆಗ ಒಬ್ರು
ಆವಾಗ ಆವಾಗ ನಮ್ಮ ತಂದೆ ಭಾವನ ಜೊತೆಲಿ ಮಂತ್ರಾಲಯಕ್ಕೆ ಹೋದವಾಗ ಅಲ್ಲಿ ಬೃಂದಾವನದಲ್ಲಿ ಆರತಿ ಆಗ್ತಾ ಇತ್ತು. ಆವಾಗ ರಾಯರೇ ಕಾಣಿಸ್ತಾ ಗಂಧ ತೇತಾ ಇರೋ ದೃಶ್ಯ ಕಣ್ ನಮ್ಮ ತಂದೆ ಕಾಣಿಸ್ತಾ. ಆವಾಗ ಅವರು ಪೂಜೆ ಎಲ್ಲ ಆದ್ರ ಮೇಲೆ ಪೂಜಾರಿ ಭಟ್ರ ಹತ್ರ, ನೋಡಿ ಇಲ್ಲೊಬ್ರು ಮುದುಕರು ಗಂಧ ತೇತಾ ಇದ್ರಲ್ಲ, ಅವ್ರು ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಅಂತ ಕೇಳಿದವಾಗ ಅವರು ಭಟ್ರು, ಅಯ್ಯೋ, ನಾನು ಇಷ್ಟು ವರ್ಷದಿಂದ ನಾನು ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ, ನನಗೆ ಕಾಣಿಸ್ಲಿಲ್ಲ, ನಮ್ಮಪ್ಪ ನಿಮ್ಗೆ ಕಾಣಿಸ್ಬಿಟ್ನಾ ಅಂಥೇಳಿ ಉದಂಡ ನಮಸ್ಕಾರ ಮಾಡಿದರು ನಮ್ಮ ತಂದೆಗೆ.
ನಮ್ಮ
ಅದು ಅದು ಆವಾಗಿಂದ ಈಗಿನವರೆಗೂ ರಾಯರು
ಆವಾಗಿನ ಆವಾಗ ಭಟ್ರು ಅಲ್ ಆವಾಗ್ಲೇ ಭಟ್ರು ಹೇಳಿದ್ರಂತೆ, ನೀವು ಇದು ನಿಮ್ಗೆ ಮೊದ್ಲೇ ಒಬ್ರು ಒಬ್ರಿಗೆ ಹೀಗೆ ತೋರ್ಸ್ ದರ್ಶನ ಕೊಟ್ಟಿದ್ರು, ಅವ್ರು ಮಠ ಕಟ್ಟಿದ್ದಾರೆ, ನೀವೂನು ಒಂದ್ ಮಠ ಕಟ್ತಿ
ಒಂದು ಮಠ ಕಟ್ತೀರಿ ಅಂತ
ಕಟ್ತೀರಾ ಅನ್ನೋದು ಭವಿಷ್ಯ
ಕಟ್ತೀರಾ ಆವಾಗ್ಲೇ ಹೇಳಿದ್ರಂತೆ.
ಆವಾಗಲೇ ಅರವತ್ತು ವರ್ಷದ ಹಿಂದೆ
ಆವಾಗ ನಮ್ ತಂದೆಯವರು ಮನಸ್ಸಿನಲ್ಲಿ ಅಂದ್ರು, ಮಠ ಕಟ್ಟೋದಲ್ಲ, ಮಠ ಇದ್ರೆ ಮಾರಿ ಮಕ್ಕಳನ್ನ ಸಾಕ್ಬೋದು, ಮಕ್ಕಳು ಅಕ್ಕ ತಂಗಿಯರಿಗೆಲ್ಲ ಅಂತ ಪರಿಸ್ಥಿತಿ ನಂದು ಅಂತ ಹೇಳಿ ತಿಳ್ಕೊಂಡಿದ್ರು.
ಹೌದು. ಹ್ಮ್
ಆವಾಗ್ಲೇ ಅವರಿಗೆ ಆಶೀರ್ವಾದ ಅನುಗ್ರಹ ಆಗಿದ್ದು,
ಅವಾಗಲೇ
ಆವಾಗಲೇ ಅನುಗ್ರಹ ಆಗಿದ್ದು.
ಅನುಗ್ರಹ ಆಗಿದ್ದು. ಆಮೇಲೆ
ಫಸ್ಟ್ ಕನಸು ಬಿದ್ದಿದ್ದು ಆ, ಸಾಗರದಲ್ಲಿ, ಆಮೇಲೆ
ಸಾಗರದಲ್ಲಿ
ಹಾ ಅಲ್ಲಿ ತುಂಬಾ ಕಷ್ಟ ಆಗಿ ಊರ್ ಬಿಟ್ಟು ಬೆಂಗಳೂರಿಗೆ ಬಂದ್ರು.
ಅಲ್ಲಿಂದನೇ ಹೋಗಿ ಬಂದು ಬೆಂಗಳೂರಿಗೆ ಬಂದೆ.
ಅಲ್ಲ.
ಆವಾಗ ಈ ಜಾಗ ತೋರಿಸಿ ಬಂದಿದ್ದು ಸುಮಾರು ಐದಾರು ವರ್ಷದ ನಂತರ
ಸೊ ಅಲ್ಲಿಂದಲೇ ಸೂಚನೆ ನಿಮ್ಗೆ, ಸಾಗರದಿಂದಲೇ ಸೂಚನೆ,
ಹಾ, ಸೂಚನೆ.
ಸೂಚನೆ
ಇವರೊಂದು ಮಠ ಕಟ್ತಾರೆ ಅನ್ನೋದೊಂದು
ಹಾ, ಹೌದು ಹೌದು.
ಕಟ್ತಾರೆ ಅಂತ ಹೇಳಿ.
ಭವಿಷ್ಯ.
ಹೌದು,
ಸೊ
ಮೂರು ದಿವಸ ಕನಸಿನಲ್ಲಿ ಬಂದು ಈ ಜಾಗ ತೆಗೋ,
ಕನಸಿನಲ್ಲಿ ಬಂದು ಈ ಜಾಗ ತೋರಿಸಿ
ನೋಡಿ,
ನಾನು ಇಲ್ಲಿ ಬಂದಿರ್ತೀನಿ, ಇಲ್ಲಿ
ಇರ್ತೀನಿ.
ಏನೋ ಒಂದ್ಸತಿ ಅಂದ್ರೆ ಭ್ರಮೆ ಅನ್ಬೋದು,
ಅಕ್ಕಪಕ್ಕದವ್ರು. ಹೌದು,
ಹಾ
ಮೂರ್ ಸತಿ ಆಗಿದೆ ಅಂದ್ರೆ.
ಅದನ್ನ ನಾನು ನಿಮ್ಗೆ ತೋರಿಸಿದ್ನಲ್ಲ ಬೋರ್ಡ್, ಅದು ಹಾಕಿದ್ರಲ್ಲ.
ಹಾ, ನೋಡಿದೆ, ಅದು ಶಾಸನ ನೋಡಿದೆ,
ಹೌದು ಹೌದು ಹೌದು.
ಹ್ಮ್ ಹ್ಮ್
ತುಂಬಾ
ಅದು ಪಕ್ಕದ ಮನೆಯವ್ರು ಹೇಳಿದ್ರು, ಈ ಜಾಗ ಯಾಕೆ ತಗೊಳ್ತೀಯಲ್ಲ, ಇದು ಬಂಡೆ ಕಲ್ಲು, ಎರಡು ಮೂರು ಜನರು ತಗೊಂಡು ತಗೊಂಡು
ಸುಮಾರು ಜನ ತಗೊಂಡ್ರು. ಹೊತ್ ಕುರಿ ಪೂಜೆ ಮಾಡಿದವರು
ಬಿಟ್ಟು ಹೋದ್ರು.
ಹೌದು.
ಬರ್ಲಿ, ತಿರ್ಗಾ ಅವ್ರ ಮುಖನೇ ನೋಡ್ಲಿಲ್ಲ ಅಂತ.
ಮಠ ಕಟ್ಟಲಿಕ್ಕೆ ನನ್ನ ಸ್ವಂತ ಕಲ್ಲ ಇದು, ನಾನು ರಾಯರಿಗೋಸ್ಕರ ಮಠ ಕಟ್ಟಲಿಕ್ಕೆ ಈ ಜಾಗ ತಗೊಳ್ಳೋದು ಅಂಥೇಳಿ ಮೂರು ದಿವಸ ಕನಸಿನಲ್ಲಿ ರಾಯರು ಬಂದು ಈ ಜಾಗ ತೋರಿಸಿದ್ರು.
ಹಾ, ತುಂಬಾ ಸಂತೋಷ.
ಸೊ ಇದು ರಾಜಾಜಿನಗರದ ಶ್ರೀ ರಾಜ್ಕುಮಾರ್ ರಸ್ತೆಯಲ್ಲಿ ನಿಂತಿರುವಂತಹ ಶ್ರೀ ರಾಘವೇಂದ್ರ ಮಠಕ್ಕೆ ನಿರಂತರವಾಗಿ ಬರ್ತಾ ಒಂದು ರಾಮಚಂದ್ರ ಭಕ್ತಾದಿಯನ್ನ ಮಾತಾಡ್ಸೋಣ ಬನ್ನಿ. ಸೊ ರಾಯರ ಬಗ್ಗೆ ಹಾಗೂ ಈ ಮಠದ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ. ಸ್ವಾಮಿ ನಮಸ್ಕಾರ, ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ? ರಾಯರ ಕೃಪೆ ಹಿಂಗಾಗಿದೆ ಅಂತ ಹೇಳಿ.
ನಾವು ಒಂದು ಮೂವತ್ತು ವರ್ಷದಿಂದ ರಾಯರ ಕೃಪೆ ಪ್ರಥಮದಿಂದನೂ ನನಗೆ ರಾಯರೇ ಒಂದು ಪ್ರೇರಣೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ.
ಹಾ, ಮೂವತ್ತು ವರ್ಷದಿಂದ. ಓಕೆ. ಸೊ ನಿಮ್ಮ ಜೀವನದಲ್ಲಿ ಏನನ್ನ ಪವಾಡ ಆಗಿದ್ದು, ಬದಲಾವಣೆಗಳಾಗಿದ್ದು?
ನಾವು ಪವಾಡ ಪವಾಡ ಬಹಳಷ್ಟು ಆಗಿದೆ.
ಹಾ,
ನಾವು ಈ ಎತ್ತರಕ್ಕೆ ಬೆಳ್ಕೊಳಕ್ಕೆ ಒಂದು ರಾಯರ ಒಂದು ಕೃಪೆನೇ ಕಾರಣ ಅಂತ ಅಂದ್ಬಿಟ್ಟು ಮೂಲ ಕಾರಣ.
ಅವರೇ ಮೂಲ ಕಾರಣ ಅಂತ ಹೇಳ್ತೀರಾ? ಹಾ ಹಾ
ನಾನು ಸುಮಾರು ಎಪ್ಪತ್ತೈದನೇ ಇಸ್ವಿಯಿಂದ ರಾಯರ ಮಠಕ್ಕೆ ಹೋಗಿ ಅಲ್ಲಿಂದ ಇವತ್ತು ಗುರುವಾರ ತಪ್ತ ರಾಯರ ಒಂದು ಕೃಪೆಗೆ ಪಾತ್ರನಾಗಿತ್ತು.
ಹಾ ಹಾ ಹ್ಮ್ ಹ್ಮ್ ಓಕೆ, ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಸೊ ಕಾಪಾಡ್ಕೊಂಡು ಹೋಗ್ಲಿ. ಸೊ
ದೊಡ್ಡ ಒಂದು ಇನ್ಸ್ಟಿಟ್ಯೂಷನ್ ಕಟ್ಟಿದ್ದೀನಿ.
ಅದೇ ನಿಮ್ಮ ಒಂದು ಭಾವನೆ ಗೊತ್ತಾಗ್ತದೆ, ನಿಮ್ಗೇನು ಮಾತೇ ಬರ್ತಾ ಇಲ್ಲ. ಸೊ ವ್ಯಕ್ತ ನಿಮ್ಗೆ ಕಣ್ಣಿ ಕಣ್ಣೀರಲ್ಲಿ ಬರ್ತಾ ಇದೆ. ಸೊ ಅದು ರಾಯರು ಹೀಗೆ ಎಲ್ಲರನ್ನ ಕಾಪಾಡ್ಲಿ ಅಂತ ಬೇಡ್ಕೊಂತೀನಿ. ಸೊ ನಿರಂತರವಾಗಿ ರಾಯರ ಒಂದು ಸೇವೆಯನ್ನ ಮಾಡ್ತಿರುವಂತಹ ಚೇತನ್ ರವರಿಂದ ಒಂದು ರಾಯರ ಬಗ್ಗೆ ಒಂದೆರಡು ಮಾತನ್ನ ಕೇಳ್ಕೊಂಡ ಬನ್ನಿ. ಸೊ ಚೇತನ್ ಅವರೇ ನಮಸ್ಕಾರ.
ನಮಸ್ತೆ.
ಸೊ ಎಷ್ಟು ದಿನದ ರಾಯರ ಕೃಪೆ ಅಂದ್ರೆ ರಾಯರ ಸೇವೆ ಮಾಡ್ತಿದ್ದೀರಾ ಅವ್ರು ಹೇಗೆ?
ಗುರು ರಾಘವೇಂದ್ರಾಯ ನಮಃ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ರಾಯರ ಸೇವೆ ನನಗೆ ಬುದ್ಧಿ ಬಂದಾಗಿಂದ ರಾಯರ ಸೇವೆ ಮಾಡ್ತಾ ಬಂದಿದ್ದೇನೆ.
ಓಕೆ,
ಸೊ ರಾಯರ ಅನುಗ್ರಹ ಅಪಾರವಾದದ್ದು. ಎಲ್ಲದಕ್ಕೂ ಮೇನ್ ಇಂಪಾರ್ಟೆಂಟ್ ಅಂತಂದ್ರೆ ಗುರು ರಾಘವೇಂದ್ರ ಒಂದು ಕೃಪೆ.
ಹೌದು,
ಗುರುಗಳು ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ.
ಎಸ್ ಸರ್,
ಗುರುಗಳು ಅತ್ಯಂತವಾಗಿ ಆ ಒಳ್ಳೇದ್ ಮಾಡ್ತಿದ್ರೆ ನಮ್ಗೆ ತುಂಬಾ ಒಳ್ಳೇದ್ ಮಾಡ್ತಾ ಬಂದಿದ್ದಾರೆ.
ಹೌದು,
ಹೇಗ್ ಹೇಳ್ಬೇಕಂತಂದ್ರೆ ಕೆಲಸದಿಂದ ಹಿಡಿದು ಸೊ ಮನೆ ಫ್ಯಾಮಿಲಿ ಹಿಡಿದು ಸಂಬಂಧಗಳಿಂದ ಕೂಡ ತುಂಬಾ ಒಳ್ಳೇದು ಮಾಡ್ತಾ ಬಂದ್ರು ರಾಘವೇಂದ್ರರು.
ಹ್ಮ್ ಹ್ಮ್ ಹ್ಮ್
ಆ, ತುಂಬಾ ಅಪಾರವಾಗಿದೆ ಅವರ ಕೃಪೆ ನಮ್ಮ ಮೇಲೆ.
ಹಾ
ಸೊ ರಾಘವೇಂದ್ರ ನಮಸ್ಕಾರ.
ಕೃಪೆ.
ಪ್ರತಿಯೊಂದು ಹಂತದಲ್ಲೂ ಅವರು ನಮ್ಮ ಕೈ ಹಿಡ್ತಾನೆ ಬಂದಿದ್ದಾರೆ.
ಹಾ
ಆ, ಎಲ್ಲ ಒಂದು ಸ್ಟೇಜಸ್ ಅಲ್ಲೂ ನಮ್ಗೆ ತುಂಬಾ ಒಳ್ಳೇದ್ ಮಾಡ್ತಾನೆ ಬಂದಿದ್ದಾರೆ.
ಪ್ರತಿಯೊಂದು ಹಂತದಲ್ಲೂ ನಿಮ್ಗೆ ಒಳ್ಳೇದ್ ಮಾಡ್ತಾ ಇದ್ದಾರೆ.
ಎಸ್, ಹೌದು ಹೌದು ಹೌದು, ಅನುಗ್ರಹ ಖಂಡಿತ ಖಂಡಿತ.
ಸೊ ರಾಯರ ಒಂದು ಇದು ಇದೇ ತರ ಸೇವೆ ಮಾಡ್ಕೊಂಡು ಹೋಗಿ. ಸೊ ಎಲ್ಲ ಭಕ್ತಿಯನ್ನ ಹೆಚ್ಚಿಸುವ ಮಾಡುವಂತಹ ಒಂದು Rayarabhaktha ಚಾನಲ್ ಇದು. ಸೊ ಇದೊಂದು ಮೂವತ್ತೈದನೇ ಮಠವನ್ನ ತೋರಿಸ್ತಿದೀವಿ.
ಎಸ್, ಒಳ್ಳೇದಾಗ್ಲಿ
ಎಲ್ಲರಿಗೂ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ, ನಿಮ್ಗೆ ಶುಭವಾಗಿ ಒಳ್ಳೇದಾಗ್ಲಿ. Thank you.
Bharati Ramana ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನಾರಸಿಂಹ ಪ್ರೀತಾಂ ಪ್ರೀತೋ ವರದೋ ಭವತು. ಹೇಳ್ಬಿಡಿ ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.
ಉಗ್ರಂ ವೀರಂ ಮಹಾವಿಷ್ಣುಂ
ವೀರಂ ಮಹಾವಿಷ್ಣುಂ
ಜ್ವಲಂತಂ ಸರ್ವತೋಮುಖಂ
ಜ್ವಲಂತಂ ಸರ್ವತೋಮುಖಂ
ನರಸಿಂಹಂ ಭೀಷಣಂ ಭದ್ರಂ
ನರಸಿಂಹಂ ಬೀಜಮುಖಂ
ಮೃತ್ಯು ಮೃತ್ಯುರ್ನಮಾಮ್ಯಹಂ.
ನಮಾಮಹಂ.
ಇಂದಿರಾರಮಣ ಗೋವಿಂದ.
ಗೋವಿಂದ
ಶ್ರೀರಮಣ ಗೋವಿಂದ
ಗೋವಿಂದ
ಆಂಜನೇಯ ವರದ ಗೋವಿಂದ
ಗೋವಿಂದ
ರಾಜ ಸಾರ್ವಭೌಮ ಗೋವಿಂದ
ಗೋವಿಂದ.
ಶ್ರೀ ರಾಘವೇಂದ್ರ ಪ್ರಭು ಕಿ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.